ಈ ವೆದರ್ ಹೇಗಪ್ಪ ಇದೆ ಅಂದ್ರೆ, ಮಳೆ ನಾನ್ ಬರ್ಲಾ ಬೇಡವಾ ಅಂತ ಹೇಳ್ಕೊಂಡ್ ಬರೋ ತರ ಇತ್ತು. ಒಂದ್ ಕಡೆ ಫುಲ್ ಮಳೆನೂ ಬರ್ತಿಲ್ಲ, ಆದ್ರೆ ಈ ಜಿಡಿ ಮಳೆ ನೋಡಿ ನೋಡಿ ಸಾಕಾಗೋಯ್ತು. ಈ ಜಿಡಿ ಮಳೆಯಲ್ಲೇ ನಾನು ಕಾಲೇಜಿಗೆ ಬಂದೆ. ಕಾಲೇಜ್ ಬಂದ್ ಒಳಗೆ ಎಂಟ್ರಿ ಕೊಟ್ರೆ ಲೆಫ್ಟ್ ಸೈಡ್ ಇದ್ದಿದ್ ಮರ ಎಲ್ಲ ಕಟ್ ಮಾಡ್ಬಿಟ್ಟಿದ್ರು. ಆ ಮರಗಳಿದ್ದಾಗ ಕಾಲೇಜ್ ಒಂಥರ ಸಖತ್ತಾಗಿ ಕಾಣಿಸ್ತಾ ಇತ್ತು. ಈಗ ನೋಡಕ್ ಏನೋ ಒಂಥರ ಖಾಲಿ ಖಾಲಿ ಅನ್ಸ್ತಾ ಇತ್ತು. ಇಲ್ಲಿ ನೋಡಿದ್ರೆ ಬೇರೆ ಡಿಪಾರ್ಟ್ಮೆಂಟ್ ಅವರು ಯಾವಾಗ ನೋಡಿದ್ರು ಫಂಕ್ಷನ್ಸ್ ಮಾಡ್ತಾನೆ ಇರ್ತಾರೆ. ಆದ್ರೆ ನಾವು ಫಾರ್ಮಸಿ ಅವರು ಏನು ಫಂಕ್ಷನ್ ಮಾಡ್ಲಿಲ್ಲ ಈ ವರ್ಷ. ಈ ಶನಿವಾರ ಬೇರೆ ಫುಲ್ ಡೇ ಅಂತ ಬೇರೆ ಹೇಳ್ಬಿಟ್ರು. ಆದ್ರೆ ನಮ್ಮ ಅದೃಷ್ಟಕ್ಕೆ ಬೇಗ ಬಿಟ್ಬಿಟ್ರು ಮಧ್ಯಾಹ್ನನೇ.
ಏನ್ ಎಕ್ಸೈಟ್ಮೆಂಟ್?
ಮಾಡೋರು ಮಾಡೋರು.
ಏನ್ excitement?
Video excitement.
Video excitement.
ಬಿಡಲಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಬಸ್ ಹತ್ಕೊಂಡು ಸೀದಾ ಮನೆ ಹತ್ರ ಹೇಳ್ಕೊಂಡ್ರೆ ಇಲ್ಲಿ ತುಳಸಿ ಅಕ್ಕ.
ಅಲ್ಲ, ಗಂಟು ಮೂಟೆ ಕಟ್ಕೊಂಡು ಮನೆ ಖಾಲಿ ಮಾಡ್ತಿದ್ದೀರಿ ಹೆಂಗೆ? ಅಲ್ಲ, ಅದ್ ಯಾವ್ದೋ ಡೈಲಾಗ್ ಐತಲ್ಲ, ಹೋಯ್ತಾ ಇದೀವಿ, ಗಂಟು ಮೂಟೆ ಕಟ್ಕೊ ಹೋಯ್ತಾ ಇದೀವಿ ಅಂತ.
ನಾನು ಕರೆಕ್ಟಾಗಿ ಮನೆ ಒಳಗೆ ಎಂಟ್ರಿ ಕೊಟ್ರೆ ನಮ್ಮ ಅಮ್ಮ ರೈಟ್ ಸೈಡ್ ಅಲ್ಲಿ ಆರಾಮಾಗಿ ನಿದ್ದೆ ಹೊಡಿತಾ ಇದ್ರು. ಹಾಗೆ ಏನೋ ಘಮ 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 ಅಂತಿತ್ತು ಅಂತ ಅಡ್ಗೆ ಮನೆ ಹತ್ರ ಹೋದ್ರೆ ಏನೋ ಫ್ರೈ ಮಾಡಿದ್ರು. ಏನಪ್ಪ ಎಲ್ಲ ಖಾಲಿ ಖಾಲಿ ಅಂತ ಸುತ್ತ ಹುಡುಕಿ ಮೇಲ್ ನೋಡಿದ್ರೆ ಫಿಶ್ಶು. ಆ ಫಿಶ್ನ ಕಲ್ಸಿರೋದ್ ನೋಡಿ ನನಗಂತೂ ಬಾಯಲ್ಲಿ ನೀರ್ ಬಂದು ನಾನು ತವಾ ಇಟ್ಟು ಎರಡು ಫಿಶ್ನ ಹಾಕೊಂಡು ತವಾ ಮೇಲೆ ಫಿಶ್ನ ಇಟ್ಟು ಚೆನ್ನಾಗಿ ಬೇಯಿಸ್ಕೊಂಡು ತಿಂದೆ. ಇವತ್ತಿಗಿಷ್ಟೇ.